ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮದಿರ ಅನ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರ್ರಿ ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ನೋಡೋಣ. ಹಿಂದೆ ಎರಡು ವಿಡಿಯೋ ಹಾಕಿನಿ, ಅವು ವಿಡಿಯೋ ನೋಡ್ಕೊಂಬರ್ರಿ. ನಾನು ಎಲ್ಲಿಂದ ಬಂದೆ, ಏನು ಐತೆ, ಏನು ತೊಗೊಂಬಂದೆ, ಎಲ್ಲಿ ಏನು ಎಡವಟ್ಟು ಮಾಡ್ಕೊಂಡೆ, ಯಾವ ಬಸ್ ಸ್ಟಾಪ್ನಾಗ ಬ್ಯಾಗ್ ಕಳ್ಕೊಂಡೆ, ಯಾವ ಊರಲ್ಲಿ ಬಸ್ ಸ್ಟ್ಯಾಂಡಿಂದ ದಾರಿ ಬಿಟ್ಟು ಕಳ್ಕೊಂಡೆ ಅಂತ ನಿಮಗೆಲ್ಲ ಗೊತ್ತಾಗೈತಿ. ದಾರಿ ಎಲ್ಲ ಮಿಸ್ ಮಾಡಿಕೊಂಡು ಭಾಳ ಎಡವಟ್ಟೆಲ್ಲ ಮಾಡ್ಕೊಂಬಂದೀನಿ. ಆ ವಿಡಿಯೋದಲ್ಲಿ ಹಿಂದಿನ ವಿಡಿಯೋದಲ್ಲೆಲ್ಲ ಐತಿ, ನೋಡ್ಕೊಂಬರ್ರಿ. ಈ ಮುಂದಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ದೊಡ್ಡದಾಗಿ ನಾವು ಬರೀ ನದಿ ನೋಡೋ ಸಂಭ್ರಮ. ಈಗ ನದಿ ನೋಡೋದು ಮತ್ತು ಮಠ ನೋಡೋದು ಐತಿ. ಇದ್ರಾಗ ಪೂರ್ತಿಯಾಗಿ ವಿಡಿಯೋ ನೋಡಿ, 6 ನಿಮಿಷದ ವಿಡಿಯೋ ಐತಿ, ಯಾರು ಸ್ಕಿಪ್ ಮಾಡಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಇದರಲ್ಲಿ ನನಗೆ ತುಂಬಾ ಖುಷಿ ವಿಚಾರ ಏನಪ್ಪ ಅಂತಂದರೆ, ಈ ದೊಡ್ಡ ನದಿನ ಹತ್ತಿರದಿಂದ ನೋಡಕತ್ತೀನಿ. ಇದು ಒಂದು ದೊಡ್ಡ ಖುಷಿ ನನಗೆ. ಎಷ್ಟು ಸಾರಿ ಬಂದೇನಂದ್ರೂ ಹತ್ತಿರದಿಂದ ನದಿ ನೋಡೋಕ್ಕಾಗಿರಲಿಲ್ಲ. ಅವತ್ತೊಂದು ದಿವಸ ಹೋಗಿದ್ದೆ, ಮೆಟ್ಲಿಂದ ಕೆಳಗಡೆ ಇಳಿಲೇ ಇಲ್ಲ ನಾನು. ಬೈಕ್ ನೀರಂದ್ರೆ ಭಯನೂ ಐತಿ, ಆದ್ರೆ ಖುಷಿನೂ ಐತಿ. ಯಾರಿಗೆ ಗೊತ್ತು ಆ ನೀರು ಹೆಂಗೆ ಹೆಂಗೆ ಯಾವ ಟೈಮ್ದಲ್ಲಿ ದಡ್ಕೆ ಹೊಡಿತು ಅಂತಲೇ ಗೊತ್ತಾಗಲ್ಲ. ಒಂದು ಸಾರಿ ದಡ್ಕೆ ಹೊಡಿತು ಅಂದ್ರೆ ಇಲ್ಲಿ ಮನುಷ್ಯ ಯಾವ ಊರಾಗ ಹೋಗಿ ಬೀಳ್ತೈತೆ ಗೊತ್ತಿಲ್ಲ, ಆ ರೀತಿ ಬರ್ತೈತೆ ನೀರು ಬಂದ್ರೆ. ಹಾಗಾಗಿ ನೀರಂದ್ರೆ ಖುಷಿನೂ ಅಷ್ಟೇ ಐತಿ, ಭಯನೂ ಅಷ್ಟೇ ಐತಿ. ಹಂಗಂತ ದೂರಿಂದ ನೋಡೋದಷ್ಟೇ. ಮೊನ್ನೆ ಅಲ್ಲಿ ನೋಡಿದ್ನಲ್ಲ, ಮಕ್ಳ ಜೊತೆಗಿದ್ರು ತುಂಬ ಹೊತ್ತು ನಿಲ್ಲಕ್ಕಾಗಿಲ್ಲ, ಯಾಕಂದ್ರೆ ಬೈತಾರಂತ ಹೇಳ್ಬಿಟ್ಟು. ಅಂದ್ರೆ ಮಕ್ಳಿಗೆ ಅಷ್ಟು ಹತ್ರದಿಂದ ನದಿ ಹತ್ರ ಕರ್ಕೊಂಡು ಹೋಗ್ಲೂಬಾರ್ದು, ಬೈತಾರೆ ಫಸ್ಟೇ ಮನೇಲಿ ಅಂತ ಹೇಳ್ಬಿಟ್ಟು ಅಷ್ಟಕ್ಕಷ್ಟೇ ನೋಡ್ಕೊಂಡು ಬಂದುಬಿಟ್ವಿ. ಇವತ್ತು ಒಬ್ಬಾಕಿನೇ ಇರೋದ್ರಿಂದ ತುಂಬ ಹೊತ್ತು ಇಲ್ಲೇ ಟೈಮ್ ಪಾಸ್ ಮಾಡಿಬಿಟ್ಟೆ. ನಾನೊಂದು 5 ಗಂಟೆ ಹಂಗೆ ಬಂದಿದ್ದೆ, 6, 6:30 ಗಂಟೆ ನಾನು ಇಲ್ಲೇ ಟೈಮ್ ಪಾಸ್ ಮಾಡಿದೆ ನೀರು ಹತ್ರನೇ. ನೀರು, ಆ ನೀರು ಹರಿತಾ ಇರೋ ಸೌಂಡು, ಆ ತಂಪಾದ ಗಾಳಿ, ಅಲ್ಲಿ ಆಡ್ತಾ ಇರೋ ಪಕ್ಷಿಗಳು ಎಲ್ಲ ನೋಡಿಬಿಟ್ರೆ ಹೇಳ್ತೀನಿ ಫ್ರೆಂಡ್ಸ್, ಏನು ಖುಷಿ ಸಂಭ್ರಮ ಅಂತೀರ. ನಂದು ಸಿಕ್ಕಾಪಟ್ಟೆ ಸಂತೋಷ ಆಯಿತು. ಹಾಗೆ ನಿಮಗೆ ಯಾರೆಲ್ಲ ಈ ಥರ ಸಮುದ್ರ ನದಿ ಎಲ್ಲ ನೋಡಿಬಿಟ್ರೆ ಎಷ್ಟು ಖುಷಿ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ. ಏನು ಇಷ್ಟ ಅಂತಂದರೆ ಈ ಗುಡ್ಡ ಬೆಟ್ಟ ಎಲ್ಲ ನೋಡೋದು ತುಂಬಾ ಇಷ್ಟ. ಆ ಬೆಟ್ಟ ಹತ್ತೋದೇ ಒಂದು ದೊಡ್ಡ ಖುಷಿ ನನಗೆ. ಈ ಥರ ನದಿ ನೀರು ಹರಿಯುತ್ತಲ್ಲ ಇಲ್ಲಿ ನೋಡೋದು, ಆಮೇಲೆ ಮೆಟ್ಲ ಹತ್ರ ಕುತ್ಕೊಂಡು ಸ್ವಲ್ಪ ನೀರು ಆಟ ಆಡೋಣ ಅನಿಸುತ್ತೆ. ಆದರೆ ಅದು ಇಲ್ಲಿ ಮೆಟ್ಲು ಇರಲಿಲ್ಲ, ಆ ಕಡೆ ಇತ್ತು. ಆ ಕಡೆ ಬರೀ ಗಂಡು ಮಕ್ಳಿದ್ರು, ಹೆಣ್ಮಕ್ಳು ಯಾರು ಇರಲಿಲ್ಲ. ಹೋಗೋಕೆ ಒಂಥರ ಭಯ ಅನ್ನಿಸ್ತು, ಹೋಗಲಿಲ್ಲ ನಾನು. ಆ ಸೈಡು ಬ್ಯಾಗ್ ಇಟ್ಬಿಟ್ಟು ಈ ಸೈಡು ವಿಡಿಯೋ ಮಾಡ್ತಾಯಿದ್ದೀನಿ. ಹೋಗೋ ಬರೋರೆಲ್ಲ ನೋಡೋರು ಏನು ವಿಡಿಯೋ ಮಾಡ್ತಾಯಿದ್ದಾರೆ ಅಂತ. ಏನಾದರೂ ಯಾರು ಏನಾದರೂ ಅಂದ್ಕೊಳ್ಳಿ, ಇವತ್ತು ಮಾಡೋದೇ ವಿಡಿಯೋ ಅಂತ ಹೇಳ್ಬಿಟ್ಟು ಏನು ಹಿಂದೆ ಮುಂದೆ ನೋಡದೇ ವಿಡಿಯೋ ಮಾಡಿಬಿಟ್ಟೆ. ನನಗೆ ಸ್ವಲ್ಪ ಏನು ಅಂದ್ಕೊಂಬಿಡ್ತಾರೆ ಜನ ಅನ್ನೋದೇ ಒಂದು ಜಾಸ್ತಿ ವಿಡಿಯೋ ಮಾಡೋ ಟೈಮಲ್ಲಿ. ಇವತ್ತು ಅದನ್ನೆಲ್ಲ ತಲೆಯಿಂದ ತೆಗ್ದಾಕಿ ಖುಷಿಯಲ್ಲಿ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ವಿಡಿಯೋ, ನಿಮಗೆ ಇಷ್ಟ ಆಯಿತಾ ಇಲ್ಲ ಅಂತ ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನದಿ ನೀರು ಹರಿತಾ ಇದೆ ನೋಡಿ, ಎಷ್ಟು ಖುಷಿ ಅಂತೀರಾ ಆ ನದಿ ಹರಿಯೋದು ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗುತ್ತೆ. ಇಂಥದ್ರಲ್ಲಿ ಈ ಜಾಗದಲ್ಲಿ ಇದ್ದಾರೆ ನೋಡಿ, ಅವರು ಪುಣ್ಯವಂತರಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಎರಡು ಪಕ್ಷಿಗಳು ಆಟ ಆಡ್ತಾಯಿದ್ದು, ಅವು ನೋಡೋದೇ ಒಂದು ದೊಡ್ಡ ಖುಷಿ ಆಗ್ಬಿಟ್ಟಿತ್ತು ನನಗೆ. ಅದು ನೀರಲ್ಲಿ ಮುಳುಗೋದು ತೇಲೋದು ಮಾಡ್ತಾಯಿತ್ತು, ತುಂಬಾ ಖುಷಿ ಆಯಿತು. ಅಲ್ಲಿದೆಲ್ಲ ನೋಡಿಕೊಂಡು ಮಠಕ್ಕೆ ಬಂದೆ. ದಾರಿಯಲ್ಲೆಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಇಷ್ಟು ಕತ್ಲಾದ್ಮೇಲೆ ನಾನು ಮಠಕ್ಕೆ ಬಂದೆ, ನೋಡ್ತಾ ಇರ್ಬೋದು. ಇಲ್ಲಿ ಮತ್ತೆ ಪೇರೆಂಟ್ಸ್ ಎಲ್ಲ ಬಂದು ಕೂತ್ಕೊಂಡಿದ್ದಾರೆ, ಮಕ್ಕಳಿಗೆ ಕರ್ಕೊಂಡು ಬಂದು ಭಾನುವಾರ ಸಾಯಂಕಾಲ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಇಲ್ಲಿ ಆಟ ಆಡಿಸಿ ಬೆಳಗ್ಗೆ ತೊಗೊಂಡೋಗಿ ಸ್ಕೂಲ್ ಸ್ಟಾರ್ಟ್ ಆಗೋಷ್ಟರಲ್ಲೇ ಸ್ಕೂಲಲ್ಲಿ ಒಯ್ದು ಬಿಟ್ಬಿಡಬೇಕು. ಶನಿವಾರ ಭಾನುವಾರ 2 ದಿವಸ ನಾವು ಈ ಕಡೆ ಹೊರಗಡೆ ಎಲ್ಲ ಓಡಾಡ್ಬೋದು. ನೈಟ್ ಬಂದು ಮಠದಲ್ಲಿ ಉಳ್ಕೋಬೋದು. ಈ ರೀತಿ ಅನುಕೂಲ ಇದೆ. ನಾನು ಒಬ್ಬಕ್ಕೆ ಇರೋದ್ರಿಂದ ಮಠದ ಒಳಗಡೆ ಹೋಗೋಕ್ಕೆ ಮನಸ್ಸಿಲ್ಲ. ಒಳಗಡೆ ಹೋಗ್ಬಿಟ್ರೆ ಒಬ್ಬಳೇ ಕೂತ್ಕೋಬೇಕಲ್ಲ, ಮಾತಾಡೋರಿಲ್ಲ, ಜೊತೆಗೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ನಿಂತ್ಕೊಂಡೆ. ನಡು ರೋಡಲ್ಲೇ ನಿಂತ್ಕೊಂಡ್ಬಿಟ್ಟು ಬ್ಯಾಗ್ ಅಲ್ಲೇ ಬಿಟ್ಟು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಕ್ರಿಕೆಟ್ ಆಡ್ತಾಯಿದ್ರು, ಅದೇನೋ ಬಾಲ್ ತೊಗೊಂಡು ಆಟ ಆಡ್ತಿದ್ರು. ಅವರು ಆಟ ನೋಡ್ಕೊಂಡು ಅಲ್ಲೇ ಖುಷಿ ಅನ್ನಿಸ್ತು, ಅಲ್ಲೇ ನಿಂತ್ಕೊಂಡೆ. ಅದ್ರ ಮೇಲೆ ಸ್ವಲ್ಪ ಗಂಟಲು ನೋವು ಬೇರೆ ಬಂದುಬಿಟ್ಟಿತ್ತು ನನಗೆ. ಅದು ಗಂಟ್ಲಕ್ಕೆ ಏನಾಗಿತ್ತು ಅಂತಲೇ ಗೊತ್ತಿಲ್ಲ, ಸ್ವಲ್ಪ ಯಾಕೋ ಗಂಟ್ಲು ಒಂಥರ ಗುಳ್ಳೆ ಥರ ಅನ್ನಿಸ್ತಾಯಿತ್ತು. ಒಂದು ಇಷ್ಟು ಖುಷಿ ವಿಚಾರದಲ್ಲ ಅದೊಂದು ಬೇಜಾರು, ಏನಾಗ್ಬಿಡ್ತು ಗಂಟಲಿಗೆ ಅಂತ. ಏನಾದರೂ ಆಗಲಿ ಖುಷಿ ಖುಷಿ ಪಟ್ಬಿಡ್ಬೇಕು ಇವತ್ತು ಅಂದ್ಕೊಂಬಿಟ್ಟು ಮಕ್ಕಳ ಜೊತೆಗೆ ನೋಡ್ಕೊಂಡು ಆಟ ಆಡಿಕೊಂಡು ಫುಲ್ ಖುಷಿಯಾಗಿ ಆಯಿತು. ಇನ್ನು ಸ್ವಲ್ಪ ಟೈಮ್ ಆಗೋಯ್ತು. ಎಷ್ಟೊತ್ತಂತ ಬ್ಯಾಗ್ ಇಟ್ಕೊಂಡು ಆಚೆನೇ ನಿಂತ್ಕೊಳ್ಳೋದಂತ ಒಳಗಡೆ ಮಠದ ಒಳಗಡೆ ಹೋಗೋಣ ಅಂತ. ಫೋನ್ ಚಾರ್ಜ್ ಬೇರೆ ಸ್ವಲ್ಪ ಕಮ್ಮಿ ಇತ್ತು, ಆ ಚಾರ್ಜಿಗೆ ಹಾಕ್ಕೊಂಡೆಲ್ಲ ಇರೋಣ ಅಂತ ಏನು ಮಾಡಿದೆ, ಮಠದ ಒಳಗಡೆ ಹೋಗ್ತಾಯಿದ್ದೆ. ನೋಡ್ಬಿಟ್ಟು ಎಷ್ಟು ಕಲರ್ಫುಲ್ ಅಂತೀರ ಮಠ, ಸಿಕ್ಕಾಪಟ್ಟೆ ಕಲರ್ಫುಲ್ಲಾಗಿದೆ. ಲೈಟಿಂಗ್ಸ್ ಎಲ್ಲ ಹಾಕಿ ಜನಗಳಿರೋದ್ರಿಂದ ತುಂಬಾ ಖುಷಿ ಅನಿಸುತ್ತೆ. ಆದರೆ ನನಗೆ ತುಂಬ ಇಷ್ಟ ಆಗೋದು ಆ ಜಾಗದಲ್ಲಿ ಏನಂದರೆ, ಎಷ್ಟೇ ಜನ ಇರಲಿ ಏನೇ ಇದ್ರೂ ಒಂದು ಪ್ರಶಾಂತವಾಗಿರುತ್ತೆ ವಾತಾವರಣ. ಅದು ತುಂಬ ಇಷ್ಟ ಆಗುತ್ತೆ ನನಗೆ, ತುಂಬಾ ಖುಷಿ ಅನಿಸುತ್ತೆ ಅಲ್ಲಿ. ಈ ಥರ ಇದೆ ಮಠ ಎಲ್ಲ. ನಿಮಗೆ ನಾನು ಹಿಂದಿನ ವಿಡಿಯೋದಾಗ ಕೂಡ ಹೇಳಿದ್ದೀನಿ, ಮಕ್ಕಳಿಗೆ ಹಾಸ್ಟೆಲ್ಗೆ ಹಾಕೋರಿದ್ರೆ ಹಿಂದೆ ಮುಂದೆ ಯೋಚನೆ ಮಾಡದೆ ಹಾಕ್ಬೋದು, ಅಷ್ಟು ಒಳ್ಳೆ ಹಾಸ್ಟ್ಲದು. ನೀವು ಬಂದು ಇರೋಕ್ಕೂ ಕೂಡ ಎಷ್ಟು ಅನುಕೂಲ ಇದೆ. ಇದು ಒಂದೇ ದೊಡ್ಡ ಹಾಲಲ್ಲ, ಅಂದರೆ ಇಷ್ಟು ದೊಡ್ಡದಾಗಿರೋದು ಇದು ಒಂದಲ್ಲ, ಈ ಥರದ್ದು 3 4 ಇದೆ. ನಾನಿದ್ದಿದ್ದು ಫಸ್ಟ್ ಫ್ಲೋರಲ್ಲಿ ಇದ್ದೀನಿ, ಇನ್ನು ಸೆಕೆಂಡು ಥರ್ಡು ಎರಡೇನೋ ಇದ್ದಾವೆ. ಅಲ್ಲಿ ಕೂಡ ಹೋಗಿ ಇರ್ಬೋದು. ಅಲ್ಲಿನೂ ಈ ಥರ ದೊಡ್ಡ ಹಾಲ್ ಇದ್ದಾವೆ, ಹಾಗೆ ಸಪ್ರೇಟಾಗಿ ರೂಮ್ ಕೂಡ ಇದ್ದಾವೆ. ನಾನು ರೂಮ್ ತೊಗೊಳಕ್ಕೆ ಹೋಗಿಲ್ಲ, ಎಲ್ಲರ ಜೊತೆಗೆ ಹೆಣ್ಮಕ್ಳೆಲ್ಲ ಇರ್ತಾರಲ್ಲ ಅವರೊಟ್ಟಿಗೆ ಇಲ್ಲೇ ಮಲ್ಕೊಂಬಿಡೋಣ, ಸಪ್ರೇಟ್ ರೂಮ್ ಅದು ನಮಗೆ ಸರಿ ಹೋಗಲ್ಲ. ಯಾಕಂದರೆ ಮಕ್ಳ ಜೊತೆಯಲ್ಲಿದ್ದರೆ ಅದೊಂಥರ ಬೇರೆ, ಮಕ್ಕಳಿಲ್ವಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಬೇಡ ಅಂತೇಳ್ಬಿಟ್ಟು ಇಲ್ಲೇ ಬಂದೆ. ಇಲ್ಲಿ ಬಂದು ನೋಡಿದ್ರೆ ಇನ್ನೂ ಜನ ಬರೋರಿದ್ದರು ಕಮ್ಮಿ, ಇನ್ನೂ ಬರ್ತಾರೆ ಅಂತೇಳ್ಬಿಟ್ಟು ಅಲ್ಲೇ ಚಾರ್ಜಿಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಇದ್ದೆ. ಅದಾದಮೇಲೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ರೂಮ್ಗೆ ಒಂದು 50 ರೂಪಾಯಿ ತೊಗೊತಾರೆ ಅಷ್ಟೇ. ಅದನ್ನು ಕೊಟ್ಬಿಟ್ಟು ಒಂದು ಟಿಕೆಟ್ ತೊಗೊಂಡು ಬಂದೆ, ನಂಬರ್ ಕೊಡ್ತಾರೆ, ತೊಗೊಂಡು ಬಂದು ಊಟ ಎಲ್ಲ ಮಾಡಿಕೊಂಡು ಕೂತ್ಕೊಂಡಿದ್ದೆ. ಮತ್ತೆ ಒಬ್ಬರು ಬಂದುಬಿಟ್ಟು, ಹುಡುಗಿ ಇದ್ಳು ಒಬ್ಬಳು, ಅಕ್ಕ ಒಬ್ಬಳೇ ಇದ್ದಾನಂತ, ಅದಕ್ಕೋಸ್ಕರ ಸರಿ ಆಯ್ತಮ್ಮ ಅಂತ ಇಬ್ಬರು ಜೊತೆಯಲ್ಲಾಗಿ ಅವಳು ಇಲ್ಲಿ ಮಲ್ಕೊಂಡಿದ್ದಾಳೆ, ನಾನು ಈ ಕಡೆ ಇದ್ದೆ. ನೋಡಿ ಎಷ್ಟು ಜನ ಮಲ್ಕೊಂಡಿದ್ದಾರಂತ. ಈ ಥರ ಇತ್ತು ಇವತ್ತಿನ ವಿಡಿಯೋ. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ಮತ್ತೆ ಹೊಸಬ್ರು ಯಾರೆಲ್ಲ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ಮುಂದೆ ನೆಕ್ಸ್ಟ್ ವಿಡಿಯೋ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.